Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕತೆಯ ಟೈಟಲ್ ಬಂದು ಪ್ರೀತಿ ಪರೀಕ್ಷೆ. ಈ ಕಥೆಯಲ್ಲಿ ಯಾರು ಯಾರನ್ನು ಪರೀಕ್ಷೆ ಮಾಡ್ತಾರೆ ಅಥವಾ ಪ್ರೀತಿನ ಪರೀಕ್ಷೆ ಮಾಡ್ತಾರಾ ಅನ್ನೋದೇ ಈ ಕತೆಗೆ ಸಂಬಂಧಪಟ್ಟಿದ್ದು. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಬನ್ನಿ ಕತೆ ಏನಿದೆ ಅಂತ ನೋಡೋಣ. ಪರೀಕ್ಷಾ ಮತ್ತು ಪ್ರಣೀತ್ ಅನ್ನೋರು ಒಂದೇ ಕಾಲೇಜಲ್ಲಿ ಬಿ ಇ ಮಾಡ್ತಾ ಇರ್ತಾರೆ. ತುಂಬ ಪ್ರತಿಷ್ಠಿತವಾದಂತಹ ಕಾಲೇಜು, ಒಳ್ಳೆ ಎಜುಕೇಷನ್ ಇರುತ್ತೆ ಅಲ್ಲಿ. ಇಬ್ಬರು ಕೂಡ ಒಂದೇ ಕಾಲೇಜಲ್ಲಿ ಬಿ ಇನ ಮಾಡ್ತಾ ಇರ್ತಾರೆ. ಬಟ್ ಅಷ್ಟೇನು ಪರಿಚಯ ಇಲ್ದಿದ್ರೂ ಕೂಡ ಆಯ್ ಬಾಯ್ ಅನ್ನೋಷ್ಟು ಫ್ರೆಂಡ್ಶಿಪ್ ಅಂತೂ ಇರುತ್ತೆ. ನೋಟ್ಸ್ ಎಕ್ಸ್ಚೇಂಜು ಈ ಥರದ್ದಷ್ಟೇ ಇರುತ್ತೆ, ಯಾವುದೇ ಫೀಲಿಂಗ್ಸ್ ಇರಲ್ಲ ಅವರಿಬ್ಬರ ಮಧ್ಯೆ. ಫ್ರೆಂಡ್ಸ್ ಎಲ್ಲ ಮಾತಾಡ್ತಾ ಪರೀಕ್ಷಾ ತುಂಬ ಚೆನ್ನಾಗಿದ್ದಾಳೆ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡು ಪ್ರ ಪ್ರಣೀತ್ ಏನು ಮಾಡ್ತಾನೆ, ಒಂದ್ಸಲ ಅವಳನ್ನ ನೋಡಬೇಕು ಅಂತ ಅನಿಸುತ್ತೆ. ಅಲ್ಲೇ ಎದುರುಗಡೆನೇ ಅವಳು ಮತ್ತು ಅವಳ ಫ್ರೆಂಡ್ಸ್ ಎಲ್ಲ ಮಾತಾಡ್ತಾ ಇರ್ತಾರೆ. ಆವಾಗ ಪರೀಕ್ಷಾ ಕಡೆ ನೋಡಿದಾಗ ಅವನಿಗೂ ಕೂಡ ಅದೇ ಫೀಲ್ ಬರುತ್ತೆ, ಹೌದಲ್ವಾ ಪರೀಕ್ಷಾ ಎಷ್ಟು ಚೆನ್ನಾಗಿದ್ದಾರೆ ಮತ್ತು ಬ್ರಿಲಿಯಂಟ್ ಸ್ಟೂಡೆಂಟು ಕೂಡ, ಅಂದ ಚಂದ ಐಶ್ವರ್ಯ ಅಂತಸ್ತು ಬ್ಯೂಟಿ ಎಲ್ಲನೂ ಒಂದೇ ಕಡೆ ಇರೋ ಅಂಥದ್ದು, ಜೊತೆಗೆ ಗುಣ ಎಲ್ಲ ಒಂದೇ ಕಡೆ ಇರೋ ಅಂಥ ವ್ಯಕ್ತಿ ಸಿಗೋದು ಬಹಳ ಅಪರೂಪ. ಸೊ ಆ ಥರ ಕ್ಯಾಟಗರಿಗೆ ಪರೀಕ್ಷಾ ಸೇರಿಕೊಳ್ತಾಳೆ. ಪರೀಕ್ಷಾ ತಂದೆ ತಾಯಿಯ ಒಬ್ಬಳೇ ಮುದ್ದು ಮಗಳಾಗಿರ್ತಾಳೆ. ಅವಳಿಗೆ ಅಕ್ಕ ತಮ್ಮ ಅಣ್ಣ ತಂಗಿ ಯಾರೂ ಕೂಡ ಇರೋದಿಲ್ಲ. ಬಟ್ ಅವಳಿಗೆ ಕೆಲವು ಟೈಮ್ ಫೀಲ್ ಆಗ್ತಾ ಇರುತ್ತೆ, ನನಗೂ ಅಕ್ಕ ತಂಗಿ ಅಣ್ಣ ತಮ್ಮ ಈ ಥರ ಇರಬೇಕಿತ್ತು, ಆ ಬಾಂಡಿಂಗ್ ತುಂಬ ಚೆಂದ ಅಂತ ಅವಳು ಯಾವಾಗಲೂ ಅನ್ಕೋತಾ ಇರ್ತಾಳೆ. ಅವಳಿಗೆ ಜಾಯಿಂಟ್ ಫ್ಯಾಮಿಲಿ ತುಂಬಾ ಇಷ್ಟ. ಬಟ್ ಇವ್ರ ಮನೆಯಲ್ಲಿ ಇರೋದೇ ಮೂರು ಜನ ಆಗಿರ್ತಾರೆ. ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರಬೇಕಾದ್ರೆ ಅವಳಿಗೆ ತುಂಬ ಆಸೆ ಆಗ್ತಾ ಇರುತ್ತೆ, ನಾನು ಕೂಡ ಜಾಯಿಂಟ್ ಫ್ಯಾಮಿಲಿನಲ್ಲಿ ಇರಬೇಕಿತ್ತು ಅಂತ. ಪರೀಕ್ಷಾ ಅಕ್ಕ ತಮ್ಮ ತಂಗಿ ಇವ್ರದ್ದೆಲ್ಲ ಜಗಳಗಳನ್ನ ತುಂಬಾ ಮಿಸ್ ಮಾಡ್ಕೋತಾ ಇರ್ತಾಳೆ. ಅದೆಲ್ಲ ಅವಳಿಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಇನ್ನು ನಮ್ಮ ಹೀರೋ ಬಂದು ಪ್ರಣೀತ್, ಇಬ್ಬರು ಅಕ್ಕಂದಿರ ಪ್ರೀತಿಯಲ್ಲಿ ಬೆಳೆದಂತಹ ಮುದ್ದು ತಮ್ಮ ಆಗಿರ್ತಾನೆ. ಅಪ್ಪ ಅಮ್ಮ ಇರ್ತಾರೆ, ಅಕ್ಕಂದಿರೇ ಪ್ರಣೀತ್ನ ಪ್ರಪಂಚ ಆಗಿರ್ತಾರೆ. ಪ್ರಣೀತ್ ಅಕ್ಕಂದಿರಿಗೆ ಇಬ್ಬರಿಗೂ ಮದುವೆ ಆಗಿ ಲೈಫಲ್ಲಿ ಸೆಟಲ್ ಕೂಡ ಆಗಿರ್ತಾರೆ. ಹಾಗೆಯೇ ಇವ್ರದ್ದು ಕೂಡ ಎಜುಕೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ. ಪ್ರಣೀತ್ ಅಪ್ಪನ ಆರೋಗ್ಯ ಸರಿ ಇಲ್ಲದ ಕಾರಣ ಹೈಯರ್ ಸ್ಟಡೀಸನ್ನು ಬಿಟ್ಟು ಅವನೇ ಅಪ್ಪನಿಗೆ ರಿಟೈರ್ಮೆಂಟ್ ಕೊಟ್ಟು ಅಪ್ಪನ ಎಲ್ಲ ವ್ಯವಹಾರಗಳನ್ನು ಕೂಡ ಪ್ರಣೀತೆ ನೋಡ್ಕೊಳ್ತಾ ಇರ್ತಾನೆ.
ಪ್ರಣೀತ್ ಕೂಡ ಅಷ್ಟೇ ಬುದ್ಧಿವಂತ ಆಗಿರ್ತಾನೆ. ಅಪ್ಪನ ನಂಬಿಕೆಗೆ ಮೋಸ ಮಾಡ್ದೇನೆ ಅವನ ಬುದ್ಧಿವಂತಿಕೆಯಿಂದ ವ್ಯವಹಾರದಲ್ಲಿ ಮೇಲುಗೈ ಸಾಧಿಸ್ತಾನೆ. ಮತ್ತೆರಡು ಹೊಸ ಅವನ ಕಂಪನಿ ಏನಿದೆ ಅದರ ಬ್ರಾಂಚಸ್ ಕೂಡ ಓಪನ್ ಮಾಡ್ತಾನೆ. ಅಪ್ಪನ ವ್ಯಾಪಾರವನ್ನು ದುಪ್ಪಟ್ಟು ಮಾಡ್ತಾನೆ, ಡಬಲ್ ಮಾಡ್ತಾನೆ. ಅಷ್ಟು ವ್ಯವಹಾರ ಜ್ಞಾನನ ಬೆಳೆಸ್ಕೊಂಡಿರ್ತಾನೆ. ಹೀಗಿರುವಾಗ ಸುಮಾರು ವರ್ಷಗಳು ಹೀಗೆ ಮೂರಿಂದ ನಾಲ್ಕು ವರ್ಷ ಕಳೆದೋಗುತ್ತೆ. ಅವನು ಕೂಡ ಲೈಫಲ್ಲಿ ಸೆಟಲ್ ಆಗ್ತಾನೆ ಪ್ರಣೀತ್. ಈ ಟೈಮಲ್ಲಿ ಪ್ರಣೀತ್ಗೆ ಮದುವೆ ಮಾಡಲು ಇಷ್ಟಪಡ್ತಾರೆ ಅಪ್ಪ ಅಮ್ಮ. ಇನ್ನೇನು ಮಗಂದು ಎಜುಕೇಷನ್ ಆಯಿತು, ಅಕ್ಕ ಮತ್ತು ತಂಗಿಯವ್ರದ್ದು ಮದುವೆ ಆಯಿತು, ಜೊತೆಗೆ ಲೈಫಲ್ಲಿ ಕೂಡ ಸೆಟ್ಲ್ ಆಗಿದ್ದಾನೆ, ಬಿಸ್ನೆಸ್ ಮೈಂಡ್ ಕೂಡ ಇದೆ, ಇನ್ನೇನು ಬೇಕು, ಟೈಮ್ ಕೂಡ ಆಯ್ತಲ್ಲ ಮಗನಿಗೆ ಮದುವೆ ಮಾಡಬೇಕು ಅಂತ ಯೋಚಿಸ್ತಾ ಇರ್ತಾರೆ. ಹೀಗಿರುವಾಗಲೇ ಕೂಡ ಒಳ್ಳೊಳ್ಳೆ ಪ್ರಪೋಸಲ್ ಕೂಡ ಬರ್ತಾ ಇರುತ್ತೆ. ಹಾಗೆಯೇ ಪರೀಕ್ಷಾ ಕೂಡ ತನ್ನ ಹೈಯರ್ ಸ್ಟಡೀಸನ್ನು ಮುಗಿಸಿ ಒಂದು ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಕೂಡ ಮಾಡ್ತಾ ಇರ್ತಾಳೆ. ಒಳ್ಳೆ ಅರ್ನಿಂಗ್ಸ್ ಕೂಡ ಇರುತ್ತೆ ಪರೀಕ್ಷೆಗೆ. ಹೀಗಿರುವಾಗ ಅದೇಗೋ ಪ್ರಣೀತ್ಗೆ ಪರೀಕ್ಷಾ ಪ್ರೊಫೈಲ್ ಕೂಡ ಬರುತ್ತೆ, ಬಯೋಡಾಟಾ. ಇದನ್ನು ನೋಡಿ ತುಂಬ ಎಕ್ಸೈಟ್ ಆಗ್ತಾನೆ ಪ್ರಣೀತ್. ಇವರು ಪರೀಕ್ಷೆ ಅಲ್ವಾ, ನನ್ನ ಕಾಲೇಜ್ ಮೇಟ್ ಅಂತ ನೆನಪು ಮಾಡ್ಕೋತಾನೆ. ಆ ಡೇನ ಅವನು ನೆನೆಸ್ಕೊಳ್ತಾನೆ, ಹೌದು ಅಂತ. ಇಲ್ಲಿವರೆಗೂ ಯಾವುದೇ ಫೀಲಿಂಗ್ಸ್ ಇಲ್ಲದೇ ಇದ್ದರೂ ಕೂಡ ಆ ಪರೀಕ್ಷಾ ಮುದ್ದು ಮುಖ ಕಣ್ಮುಂದೆ ಒಂದು ಸಲ ಬಂದಾಗ ಪ್ರಣೀತ್ಗೆ ಏನೋ ಪುಳಕ ಆದಂಗೆ ಆಗತ್ತೆ. ಆವಾಗ ಅವನಿಗೆ ಒಂದು ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ, ಪರೀಕ್ಷೆನ ಮದುವೆ ಆಗಬೇಕು ಅಂತ. ಇಲ್ಲಿಂದ ಅವನಿಗೆ ಭಾವನೆಗಳು ಶುರುವಾಗುತ್ತೆ. ಇದೇ ಸಮಯದಲ್ಲಿ ಫ್ಯಾಮಿಲಿ ಜೊತೆ ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು ಅಂತ ಹೊರಡ್ತಾರೆ. ಪ್ರಣೀತ್ ಅವರ ಅಕ್ಕಂದರು ಕೂಡ ಬಂದಿರ್ತಾರೆ, ಫ್ಯಾಮಿಲಿ ಜೊತೆ ಶಾಪಿಂಗ್ ಹೋಗಿರ್ತಾರೆ. ಸೊ ಅಲ್ಲಿ ಪರೀಕ್ಷಾ ಫ್ಯಾಮಿಲಿಯವರು ಕೂಡ ಅದೇ ಪ್ಲೇಸಿಗೆ ಶಾಪಿಂಗಿಗೆ ಬಂದಿರ್ತಾರೆ. ಇಲ್ಲಿಂದ ಶುರುವಾಗುತ್ತೆ ಇವರ love story. ಮನೆಯಲ್ಲೂ ಕೂಡ ಎಲ್ಲರೂ ಇಷ್ಟ ಆಗಿ ಮದುವೆ ತಯಾರಿ ಶುರು ಮಾಡ್ಕೊಳ್ತಾರೆ. ಅರೇಂಜ್ ಕಮ್ ಲವ್ ಮ್ಯಾರೇಜ್ ಆಗುತ್ತೆ. ತುಂಬ ಅದ್ಧೂರಿಯಾಗಿ ಇವರ ಮದುವೆ ನಡೆಯುತ್ತೆ. ಪರೀಕ್ಷಾ ಅಂತೂ ಕೂತರು ನಿಂತರು ಪ್ರತೀಕ್ದೇ ಧ್ಯಾನ ಆಗೋಗುತ್ತೆ. ಸೊ ಅಷ್ಟು ಡೀಪ್ ಲವ್ಗೆ ಹೋಗಿರ್ತಾರೆ. ಜೊತೆಗೆ ಫ್ಯಾಮಿಲಿಯವರ ಎಲ್ಲ ಒಪ್ ಒಪ್ಪಿಗೆಯ ಜೊತೆ ಇಬ್ಬರದ್ದು ಮದುವೆ ಕೂಡ ಆಗುತ್ತೆ. ಪರೀಕ್ಷೆ ತನ್ನ ಕೆಲಸ ಕೂಡ ಕ್ವಿಟ್ ಮಾಡ್ತಾಳೆ. ಆರಾಮಾಗಿ ನಾನು ಮನೆಯಲ್ಲಿ ಇರ್ತೀನಿ ಫ್ಯಾಮಿಲಿ ಜೊತೆ ಅಂತ. ಅವಳಿಗೆ ಹೋಮ್ಲಿಯಾಗಿ ಇರಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಗಂಡ, ಮಕ್ಕಳು, ಸಂಸಾರ ಇದೆಲ್ಲ ನೋಡ್ಕೋಬೇಕು ಅನ್ನೋ ಫೀಲಿಂಗ್ ಜಾಸ್ತಿ ಇರುತ್ತೆ ಅವಳಿಗೆ. ಸೊ ಹಾಗಾಗಿ ಕೆಲಸನ ಬಿಟ್ಟು ಅವಳು ಮನೆಯಲ್ಲಿ ಅತ್ತೆ ಮಾವನ ಜೊತೆ ಆರಾಮಾಗಿ ಇರ್ತಾಳೆ. ಹೀಗೆ ಜೀವನ ಸಾಗ್ತಾ ಇರುತ್ತೆ. ಪ್ರಣೀತ್ ಅವರ ಅಪ್ಪ ಅಮ್ಮ ಅವಾಗವಾಗ ಹಳ್ಳಿಗೆ ಹೋಗಿ ಕೆಲವು ದಿನ ಇದ್ದು ಕಾಲ ಕಳೆದು ಬರ್ತಾ ಇರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಮೈಂಡ್ ಚೇಂಜ್ ಬೇಕಿರುತ್ತೆ. ಜೊತೆಗೆ ಅವರ ಹಳ್ಳಿಯ ಪಕ್ಕ ಒಂದು ಆಶ್ರಮ ಇರುತ್ತೆ. ಅವರಿಗೆ ಆಶ್ರಮದ ವಾತಾವರಣ ಕೂಡ ತುಂಬಾ ಇಷ್ಟ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಹಳ್ಳಿ ಕಡೆ ಹೋದರೆ ಹದಿನೈದು ದಿನ, ತಿಂಗಳು ಈ ರೀತಿ ಇದ್ದು ಖುಷಿಯಿಂದ ವಾಪಸ್ ಬರ್ತಾಯಿದ್ರು. ಹೀಗೆ ಒಂದು ಸಾರಿ ಪ್ರಣೀತ್ ಅವರ ಅಪ್ಪ ಅಮ್ಮ ಊರಿಗೆ ಹೋದಾಗ ಪರೀಕ್ಷೆಗೆ ಇದ್ದಕ್ಕಿದ್ದಾಗೆ ಒಂದು ಕುತೂಹಲ ಮೂಡುತ್ತೆ, ನನ್ನ ಗಂಡ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ನಿಮಗೂ ಕೂಡ ಈ ರೀತಿ ಒಂದು ಫೀಲಿಂಗ್ ಬಂದಿರುತ್ತೆ ಅಲ್ವಾ ಫ್ರೆಂಡ್ಸ್? ನೀವು ಕೂಡ ನಿಮ್ಮ ಹಸ್ಬೆಂಡ್ಗೆ ಈ ಕ್ವಶನನ್ನು ಮಾಡಿರ್ತೀರ, ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ ನೀವು ಅಂತ. ನಿಜ ತಾನೇ? ನಿಜ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಪರೀಕ್ಷೆಗೆ ಇದ್ದಕ್ಕಿದ್ದಾಗೆ ಈ ಕುತೂಹಲ ಬರುತ್ತೆ. ಯಾವಾಗಲೂ ಕೇಳ್ತಾ ಇರ್ತಾಳೆ ಪರೀಕ್ಷಾ, ನೀವು ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ. ಬಟ್ ಅವನೇನು ಉತ್ತರನೇ ಕೊಡ್ತಾ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಒಂದು ಪರೀಕ್ಷೆನ ಮಾಡೋದಕ್ಕೆ ರೆಡಿ ಆಗ್ತಾಳೆ. ಏನು ಮಾಡ್ತಾಳೆ ಅಂತ ನೋಡೋಣ ಬನ್ನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಪೂರ್ತಿ ಸ್ಟೋರಿ ಅರ್ಥ ಆಗುತ್ತಾ. ಮದುವೆಯಾದ ಕೆಲವು ವರ್ಷಗಳ ನಂತರ ಹೆಂಡತಿಯ ಮನಸ್ಸಲ್ಲಿ ಗಂಡ ನನ್ನನ್ನು ಎಷ್ಟು ಪ್ರೀತಿಸ್ತಾನೆ, ನಾನು ಬಿಟ್ಟೋದ್ರೆ ಇವರು ಏನು ಮಾಡ್ತಾರೆ ಅಂತ ತಿಳ್ಕೊಳ್ಳೋ ಕುತೂಹಲ ಹುಟ್ಟುತ್ತೆ ಪರೀಕ್ಷೆಗೆ. ಸಾಮಾನ್ಯವಾಗಿ ಮದುವೆಯಾದ ಹೊಸ ಜೋಡಿಗಳಲ್ಲಿ ಅತಿ ಹೆಚ್ಚು ಈ ರೀತಿ ಕುತೂಹಲ ಇರುತ್ತೆ. ಸೊ ಪರೀಕ್ಷೆಗೆ ಮದುವೆ ಆಗಿ ಸುಮಾರು ವರ್ಷ ಆದರೂ ಕೂಡ ಈ ಕುತೂಹಲ ಇನ್ನೂ ತಣಿದಿರೋದಿಲ್ಲ. ಇದಕ್ಕೆ ಪ್ರತೀಕ್ ಯಾವುದೇ ಉತ್ತರ ಕೂಡ ಕೊಟ್ಟಿರೋದಿಲ್ಲ. ಸೊ ಹಾಗಾಗಿ ಇವತ್ತು ಒಂದು ಪರೀಕ್ಷೆನ ಮಾಡಬೇಕು ಅಂತ ರೆಡಿ ಆಗಿಬಿಟ್ಟಿರ್ತಾಳೆ. ಪರೀಕ್ಷೆಗಳಿಗೂ ಕೂಡ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳ ಥರನೇ ಅವಳಿಗೂ ಕೂಡ ಈ ಕುತೂಹಲ ಬರುತ್ತೆ. ಈ ವಿಚಾರವಾಗಿ ಅವಳು ಒಂದು ಕಾಗದನ ಬರೀತಾಳೆ. ಗಂಡನಿಗೆ ಕಾಣಿಸೋ ರೀತಿಯಲ್ಲಿ ಆ ಪತ್ರನ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟಿರ್ತಾಳೆ. ಅದರಲ್ಲಿ ಅವಳು ಏನು ಬರೆದಿರ್ತಾಳೆ ಗೊತ್ತಾ? ಪ್ರತೀಕ್, ನಾನು ನಿನ್ನಿಂದ ದೂರ ಆಗ್ತಾ ಇದ್ದೀನಿ, ನಾನು ನಿನ್ನ ಜೊತೆ ಸುಖವಾಗಿಲ್ಲ, ನಿನ್ನೊಂದಿಗೆ ನನಗೆ ಜೀವನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಾನು ತುಂಬ ನೊಂದಿದ್ದೇನೆ, ಬೇಜಾರಾಗಿದೆ ನನಗೆ, ಸೊ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನು ಹುಡ್ಕೋ ಪ್ರಯತ್ನ ಮಾಡಬೇಡ. ಈ ರೀತಿ ಬರೆದು ಪರೀಕ್ಷಾ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟು ಏನು ಮಾಡ್ತಾಳೆ ಗೊತ್ತಾ ಅವಳು? ಮಂಚದ ಕೆಳಗಡೆ ಬಚ್ಚಿಟ್ಕೊಂಡಿರ್ತಾಳೆ. ಇದೇನು ಗೊತ್ತಿಲ್ಲದೆ ಪ್ರತೀಕ್ ಆಫೀಸಿಂದ ಬರ್ತಾನೆ.
ಪರೀಕ್ಷೆನೇ ಕಾಲ್ ಮಾಡಿ ಕರೆದಿರ್ತಾಳೆ, ಪ್ರತೀಕ್ ಬೇಗ ಮನೆಗೆ ಬನ್ನಿ, ನನಗೆ ಬೇಜಾರಾಗ್ತಿದೆ ಅಂತ. ಹಾಗಾಗಿ ಅವನು ಆಫೀಸಿಂದ ಬೇಗ ಮನೆಗೆ ಬರ್ತಾನೆ, ಹೆಂಡತಿ ಬೇಜಾರಾಗ್ತಿದೆ ಅಂತ ಕರಿತಿದ್ದಾಳೆ ಅಂತ. ಪ್ರತೀಕ್ ಮನೆಗೆ ಬಂದವನೇ ಪರೀಕ್ಷಾ ಪರೀಕ್ಷಾ ಅಂತ ಹುಡುಕ್ತಾ ಬರ್ತಾನೆ. ಕಿಚನಲ್ಲೂ ಇಲ್ಲ, ಕೆಳಗಡೆ ಲಾನಲ್ಲೂ ಇಲ್ಲ, ಎಲ್ಲೋದ್ಲು ಪರೀಕ್ಷಾ ಅಂತ ಕೂಗ್ತಾ ಮೇಲೆ ಬರ್ತಾನೆ. ಮೋಸ್ಟ್ಲಿ ಮಲಗಿರ್ಬೋದು, ರೆಸ್ಟ್ ಮಾಡ್ತಾ ಇದ್ದಾಳೇನೋ ಅಂತ ಪ್ರತೀಕ್ ಮೇಲೆ ಬರ್ತಾನೆ. ಅಲ್ಲೂ ಕೂಡ ಪರೀಕ್ಷಾ ಪರೀಕ್ಷಾ ಅಂತ ಕೂಗ್ತಾನೆ. ಎಲ್ಲೂ ಅವಳು ಸುಳುವೇ ಇಲ್ಲ, ಜೊತೆಗೆ ಅವಳೆಲ್ಲೂ ಕಾಣಿಸ್ತಾನೂ ಇಲ್ಲ. ಸ್ವಲ್ಪ ಆತಂಕ ಆಗುತ್ತೆ ಪ್ರತೀಕ್ಗೆ. ಡ್ರೆಸ್ಸಿಂಗ್ ಟೇಬಲ್ ಕಡೆ ನೋಡಿದಾಗ ಅಲ್ಲಿ ಒಂದು ಪತ್ರ ಕಾಣಿಸುತ್ತೆ. ಆ ಪತ್ರನ ನೋಡಿ ಅದೇ ಪತ್ರಕ್ಕೆ ಉತ್ತರ ಬರೀತಾನೆ, ಮತ್ತೆ ಅದೇ ಜಾಗದಲ್ಲಿ ಇಡ್ತಾನೆ. ಇಟ್ಟು ಖುಷಿಯಿಂದ ಅಂತೂ ಇಂತೂ ಇಷ್ಟು ವರ್ಷಗಳ ನಂತರ ನನಗೆ ಮುಕ್ತಿ ಸಿಕ್ತು ಅಂತ ಹೇಳ್ತಾ ಪ್ರತೀಕ್ ಯಾರಿಗೋ ಕಾಲ್ ಮಾಡ್ತಾನೆ. ಇದನ್ನು ಕೇಳಿ ಪರೀಕ್ಷೆಗೆ ಶಾಕ್ ಆಗತ್ತೆ, ಜೊತೆಗೆ ತುಂಬಾ ಫೀಲ್ ಆಗ್ತಾಳೆ. ನನ್ನ ಬಗ್ಗೆ ಈ ರೀತಿ ಫೀಲಿಂಗ್ಸ್ ಇದೆಯಾ ನನ್ನ ಗಂಡನಿಗೆ ಅಂತ ತುಂಬ ಅಳು ಬರುತ್ತೆ. ಅಷ್ಟರಲ್ಲೇ ಪ್ರತೀಕ್ ಕಾಲ್ ಮಾಡಿ, ಹಾಯ್ ಡಾರ್ಲಿಂಗ್, ಇವತ್ತು ನಾನು ಸ್ವತಂತ್ರವಾಗಿದ್ದೇನೆ, ನನ್ನ ಹೆಂಡತಿ ನನ್ನಿಂದ ತಾನಾಗಿ ದೂರ ಹೋಗಿದ್ದಾಳೆ, ಇನ್ಯಾವ ಇಶ್ಯೂಸು ಇಲ್ಲ ನನಗೆ, ತುಂಬ ಹಸಿವಾಗ್ತಿದೆ, ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗೋಣ, ಫ್ರೆಶ್ ಅಪ್ ಆಗಿ ಬರ್ತೀನಿ, ಕಾಯ್ತಾ ಇರ್ತೀನಿ, ಬೇಗ ನಮ್ಮ ಹಳೆ ಜಾಗಕ್ಕೆ ಬಂದ್ಬಿಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಜೊತೆಗೆ ಖುಷಿಯಿಂದ ಒಂದು ಹಾಡನ್ನು ಗುನುಕೊಂಡು ಅವನು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ರೂಮಿಂದ ಹೊರಗಡೆ ಹೋಗ್ತಾನೆ. ಈಗ ಪರೀಕ್ಷಾ ಕಣ್ಣೀರಿಡ್ತಾ ಅವಳು ಬಚ್ಚಿಟ್ಕೊಂಡಿದ್ದ ಜಾಗದಿಂದ ಆಚೆ ಬರ್ತಾಳೆ. ಆಚೆ ಬಂದು ಅವನು ಏನು ಬರೆದಿದ್ದಾನೆ ಪತ್ರನ ಅಂತ ಅಳ್ತಾನೆ ತೆಗೆದು ನೋಡ್ತಾಳೆ. ಅಯ್ಯೋ ಹುಚ್ಚಿ, ಕನ್ನಡಿಯಲ್ಲಿ ನಿನ್ನ ನೋಡಿದೆ, ಮಂಚದ ಕೆಳಗಡೆ ಬಚ್ಚಿಟ್ಕೊಂಡಿದ್ಯಾ, ಬೇಗ ಕೆಳಗಡೆ ಬಾ, ಟಿಫನ್ ರೆಡಿ ಮಾಡು, ಹಸಿವಾಗ್ತಿದೆ ಅಂತ ಬರೆದಿರ್ತಾನೆ. ಇದನ್ನು ನೋಡಿದ ಪರೀಕ್ಷೆಗೆ ಮೊದಲೇ ಅಳ್ತಾ ಇರ್ತಾಳೆ, ಜೊತೆಗೆ ಇವಾಗ ನಗು ಕೂಡ ಬರುತ್ತೆ, ಅಷ್ಟೇ ಖುಷಿ ಆಗುತ್ತೆ. ಅಳು ನಗು ಒಟ್ಟೊಟ್ಟಿಗೆ ಅಳ್ತಾ ನಗ್ತಾ ಕೆಳಗಡೆ ಓಡೋಗ್ತಾಳೆ. ಓಡೋಗಿ ಗಂಡನ ತಬ್ಕೊಂಡು ಅಳ್ತಾಳೆ. ಇಷ್ಟಕ್ಕೆಲ್ಲ ಅಳ್ತಾರ ಪರೀಕ್ಷಾ, ನಾನು ನಿನ್ನ ತುಂಬ ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ದೆ, ನನ್ನ ಜೀವನದ ಸಂತೋಷನೇ ನೀನು, ನಿನ್ನ ಬಿಟ್ಟು ನಾನು ಎಲ್ಲೋಗಲಿ, ಅರ್ಧ ನಿನ್ನ ಕಾಡಿಸೋದ್ರಲ್ಲಿ ಪ್ರೀತಿ ಸಿಗುತ್ತೆ, ಇನ್ನರ್ಧ ನಿನ್ನ ಪ್ರೀತಿಸೋದರಿಂದ ಸಿಗುತ್ತೆ ಅಂತ ಸಮಾಧಾನ ಪಡಿಸ್ತಾನೆ. ಪರೀಕ್ಷಾ ಕೂಡ ತುಂಬ ಖುಷಿಯಾಗಿರ್ತಾಳೆ. ನಾನು ತುಂಬ ಪುಣ್ಯ ಮಾಡಿದ್ದೀನಿ, ಎಷ್ಟು ಒಳ್ಳೆ ಗಂಡ ಸಿಕ್ಕಿದ್ದಾನೆ ನನಗೆ ಅಂತ ಅವಳು ಸಂತೃಪ್ತಿಯಿಂದ ಇರ್ತಾಳೆ.
ಗಂಡ ಹೆಂಡತಿ ಸಂಬಂಧಕ್ಕಿಂತ ದೊಡ್ಡ ಸಂಬಂಧ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇದರಲ್ಲಿ ಪ್ರೀತಿ ಇದೆ, ಪ್ರೇಮ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ, ಕೋಪ ಇದೆ. ಇದೇ ಪ್ರೀತಿ ದುಃಖದಲ್ಲಿದ್ದಾಗ ಕಣ್ಣೀರಿನ ರೂಪದಲ್ಲಿ ಹೊರಗೆ ಬರುತ್ತೆ ಅಷ್ಟೆ. ಹೆಣ್ಣಿನ ಮುಖದಲ್ಲಿ ನಗು ತರಿಸುವ ಶಕ್ತಿ ಇರುವುದು ಹಣದಲ್ಲೋ ಚಿನ್ನದಲ್ಲೋ ಅಲ್ಲ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವಳನ್ನು ಪ್ರೀತಿಸುವ ಗಂಡನ ಗುಣದಲ್ಲಿ. ಈ ಮಾತು ಎಷ್ಟು ಸತ್ಯ ಅಲ್ವಾ? ನಿಮ್ಮನ್ನು ನೀವೇ ಒಂದ್ಸಲ ಪ್ರಶ್ನೆ ಮಾಡ್ಕೊಳ್ಳಿ, ಉತ್ತರ ಖಂಡಿತ ಸಿಗತ್ತೆ. ಪ್ರೀತಿ ಪರೀಕ್ಷೆ ಆಗೇ ಹೋಯಿತು, ಪರೀಕ್ಷೆ ಕೂಡ ಸಂತೃಪ್ತಿಯಿಂದ ಜೀವನ ಮಾಡ್ತಾ ಇದ್ದಾಳೆ. ಇದಾಗಿತ್ತು ಇವತ್ತಿನ ಸ್ಟೋರಿ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನನ್ನ ಈ ಕತೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. ಮತ್ತೊಂದು ಸುಂದರ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you for watching. Take care. Bye.